ಇಲ್ಲಿ ನಾನು ಬಂದಾಗ ಹಲವಾರು ಪ್ರಶ್ನೆಗಳನ್ನ ಕೇಳಿದ್ರು ನಮ್ಮ ಸದಸ್ಯರು. ಹೈಯರ್ ಪೆನ್ಷನ್ ಬಗ್ಗೆ ನಾನು ಎರಡು ಮಾತುಗಳನ್ನ ಹೇಳ್ತೇನೆ ಸ್ನೇಹಿತರೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ವಿರುದ್ಧವಾಗಿ EPF ಅಧಿಕಾರಿಗಳು ಒಂದು ನಿರ್ಧಾರ ತಗೊಂಡಿದ್ದಾರೆ. ನಮ್ಮ ಅರ್ಜಿಗಳನ್ನ ನಿರಾಕರಿಸಿದ್ದಾರೆ, ರಿಜೆಕ್ಟ್ ಮಾಡಿದ್ದಾರೆ. ವಿನಾಯಿತಿ ಸಂಸ್ಥೆಗಳು, ಎಕ್ಸೆಂಪ್ಟೆಡ್ ಆರ್ಗನೈಸೇಷನ್, KSRTC, BMTC ಮತ್ತೆ ದೇಶಾದ್ಯಂತ ಇರ್ತಕ್ಕಂಥ 1200 ಕಂಪನಿಗಳ ಒಂದು ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದ್ದಾರೆ. ಯಾವ ಕಾರಣದಿಂದ ರಿಜೆಕ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾನು ತಿಳಿಸ್ತೀನಿ ಇವಾಗ. ಸೆಕ್ಷನ್ 10 ಟ್ರಸ್ಟ್ ರೂಲ್ಸ್, ಈ EPF act ಅನ್ನ ನಾನು ತಂದಿದ್ದೀನಿ ಇಲ್ಲಿ. ಈ ಆಕ್ಟ್ ಅಲ್ಲಿ ಕೇವಲ ಅದು ನಾಮಮಾತ್ರಕ್ಕೆ ಅಷ್ಟೇನೆ ಅದು. ಈ ಒಂದು ಆಕ್ಟ್ ಪ್ರಕಾರ ರಿಜೆಕ್ಟ್ ಮಾಡಕ್ ಬರಲ್ಲ. ಯಾವುದೇ ಕಾರಣದಿಂದಲೂ ರಿಜೆಕ್ಟ್ ಮಾಡಕ್ ಬರಕ್ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದ್ರೆ ದುಡಿಯುವ ಕಾರ್ಮಿಕ ವರ್ಗದವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಜವಾಬ್ದಾರಿ ನ್ಯಾಯಾಲಯದ ಮೇಲಿದೆ ಮತ್ತೆ ಸರ್ಕಾರದ ಮೇಲಿದೆ. ಕೇವಲ ಒಂದು ಯಾವುದೋ ಒಂದು ಸಣ್ಣ ಕಾರಣನ ಹುಡುಕ್ಬಿಟ್ಟು ಅರ್ಜಿನ ತಿರಸ್ಕಾರ ಮಾಡಕ್ಕೆ ಅವಕಾಶ ಇಲ್ಲ. ಹೇಳ್ತೀನಿ ಕೇಳಿ ಸ್ನೇಹಿತರೆ, strict rule of law need not be applied in this matter ಅಂತ ಹೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೆಲವು ಹಲವಾರು ಪ್ರಕರಣಗಳಲ್ಲಿ ತೀರ್ಪುಗಳು ಬಂದಿದ್ದಾವೆ. ಏನ್ ಹೇಳ್ತಾರೆ ಅಂತ ಅಂದ್ರೆ, ಯಾವುದೇ ನ್ಯಾಯ ವಿತರಣೆ ಮಾಡಬೇಕಾದ್ರೆ ನ್ಯಾಯದ ಪರವಾಗಿ ಹೋಗ್ಬೇಕು. ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಕೊಡ್ಬೇಕೆ ಹೊರತು ಅನ್ಯಾಯ ಆಗಿ ಅವರಿಗೆ ಅನ್ಯಾಯ ಆಗಲಿ ಅಂತಕ್ಕಂಥದನ್ನ ತಿರಸ್ಕಾರ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಯಾವ ಸರ್ವೋಚ್ಚ ನ್ಯಾಯಾಲಯವೂ ಕೂಡ ಅದನ್ನ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಏನು ಅವರು ರಿಜೆಕ್ಟ್ ಮಾಡಿದರೆ ಕ್ಷುಲ್ಲಕ ಕಾರಣ ಕೊಟ್ಟು ಈ ಒಂದು ಕ್ಷುಲ್ಲಕ ಕಾರಣದ ಮೇಲೆ ನಮ್ಮ ಅರ್ಜಿನ ವಜಾ ಮಾಡಕ್ ಬರಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೆಮೆಲ್ಲು, ಗ್ರಿಡ್ ಇಂಡಿಯಾ ಆಫ್ ಇಂಡಿಯಾ ಮತ್ತೆ ಇನ್ನೂ ಹಲವಾರು ಕಂಪ್ನಿಗಳು, BHEL, ಎಲ್ಲಾ ಕಂಪ್ನಿಗಳು ಕೂಡ ಸರ್ವೋಚ್ಚ ನ್ಯಾಯಾಲಯದ ಕದ ತಟ್ತಾ ಇದಾವೆ. ಈಗ ನ್ಯಾಯಾಲಯದಲ್ಲಿ ಈ ಆಕ್ಟ್ ಅಲ್ಲಿ ಅವರು ರಿಜೆಕ್ಟ್ ಮಾಡಿರ್ತಕ್ಕಂಥದ್ದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ಒಬ್ಬ ಅವಿದ್ಯಾವಂತ ಒಂದು ಅರ್ಜಿ ಆಸ್ತಿ ವಿಷಯವಾಗಿ, ಮತ್ತೊಂದು ವಿಷಯವಾಗಿ ಅಥವಾ ಹಣಕಾಸಿನ ವಿಷಯವಾಗಿ ವಿಳಂಬ ಆದ್ರೆ ಡಿಲೇ ಅಪ್ಲಿಕೇಶನ್ ಹಾಕ್ಬಿಟ್ಟು 2 ವರ್ಷ 3 ವರ್ಷ ಆದ್ರೆ ಅದು ಹಾಕಿ ಅದನ್ನ ಕಂಡೋನ್ ಮಾಡಿ ಅರ್ಜಿನ ಅಕ್ಸೆಪ್ಟ್ ಮಾಡ್ಕೋತಾರೆ. ಇದರಲ್ಲಿ ಡೆಡ್ ಲೈನ್ ಕೊಟ್ಬಿಟ್ಟು ನೀನು ಈ ಡೇಟ್ ಒಳಗೆ ಮಾತ್ರ ನೀನು ಕೊಟ್ಟಿಲ್ಲ, ನೀನು ಈ ಡೇಟ್ ಒಳಗೆ ಕೊಟ್ಬಿಟ್ಟಿದ್ರೆ ಮಾತ್ರ ಕೊಡ್ತಾ ಇದ್ದು, ಅದು ಯಾವ ಕಾನೂನಲ್ಲೂ ಹೇಳಿಲ್ಲ. ಇವತ್ತು ನಾನು ಒಂದು ದಾವಾ ಹಾಕ್ಬೇಕಾದ್ರೆ ದಾವಾ ಲಿಮಿಟೇಷನ್ ಆಗಿದೆ, ಕಾಲ ವಿಳಂಬ ಆಗಿದೆ. ಕಾಲ ವಿಳಂಬಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಒಂದು ಅರ್ಜಿನ ಹಾಕಿ ಯಾವ ಕಾರಣದಿಂದ ವಿಳಂಬ ಆಗಿದೆ, ನನಗೆ ಅನಾರೋಗ್ಯ ಇತ್ತು, ನನ್ನ ಮನೆಗೆ ಹಣಕಾಸಿನ ಸಮಸ್ಯೆ ಇತ್ತು, ಈ ಎಲ್ಲ ಏನಾದ್ರು ಕಾರಣ ಕೊಟ್ರೆ ನ್ಯಾಯಾಲಯ ವಿಳಂಬನ 2 ವರ್ಷ 3 ವರ್ಷ ಅದನ್ನ ತಳ್ಳಿ ಹಾಕಿ ನ್ಯಾಯ ನಿರ್ಣಯನ ವಿತರಣೆ ಮಾಡ್ತಾರೆ. ಆದ್ರೆ ಕೇವಲ ಒಂದು ಸಣ್ಣ ಒಂದು ಎಂತದೋ ಒಂದು ಕಾರಣ ಇಟ್ಕೊಂಡ್ಬಿಟ್ಟು ಸೆಕ್ಷನ್ 10 ಅಂತ ಹೇಳಿ ಇವ್ರು ಮಾಡಿರ್ತಕ್ಕಂಥ ದ್ರೋಹ ಇದು ಅತ್ಯಂತ ಪರಮಾವಧಿ. ಇದು ಯಾವುದೇ ಕಾರಣದಲ್ಲೂ ಅದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ನಾವು ಇದ್ರ ಬಗ್ಗೆ ಕಾನೂನಿನ ಬಗ್ಗೆ ಈಗ ಅಧ್ಯಯನ ಮಾಡ್ತಾ ಇದ್ದೇವೆ. ಯಾಕೆ ಅಂತ ಅಂದ್ರೆ ನಾವು ನಮ್ಮ ಸದಸ್ಯರು ಯಾರಿದ್ದಾರೆ ಹೈಯರ್ ಪೆನ್ಷನ್ ಬಗ್ಗೆ ತಾವು ಈ ರಿಜೆಕ್ಟ್ ಅಪ್ಲಿಕೇಶನ್ ತಗೊಳ್ಳಿ. ರಿಜೆಕ್ಟ್ ಅಪ್ಲಿಕೇಶನ್ ತಗೊಂಡಾದ್ಮೇಲೆ ಯಾವ ರೀತಿ ಕೇಸನ್ನ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ದಾಖಲು ಮಾಡ್ಬೇಕು ಅಥವಾ ಸುಪ್ರೀಂ ಕೋರ್ಟ್ ಅಲ್ಲಿ ಮಾಡ್ಬೇಕು, ಈ ಎರಡು ಅಂಶಗಳ ಬಗ್ಗೆ ನಾವು ನಿರ್ಣಯ ತಗೋತೀವಿ. ನೀವೇನ್ ಹೆದರ್ಬೇಕಾಗಿಲ್ಲ. ಯಾಕೆ ಅಂತ ಅಂದ್ರೆ ಈ ಒಂದು ಅಧಿಕಾರಿಗಳ ಒಂದು ಏನು ಧೋರಣೆ ಇದೆ, ನ್ಯಾಯಾಲಯದಲ್ಲಿ ಅದನ್ನ ಪ್ರಶ್ನೆ ಮಾಡ್ತೀವಿ. ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ, ಮತ್ತೆ ದೈಹಿಕವಾಗಿ ಹೋರಾಟ ಮಾಡ್ತೀವಿ. PF ಕಚೇರಿ ಮುಂದೆ ಯಾವ ರೀತಿ ನಾವು ಹೋರಾಟ ಮಾಡಿದ್ದೀವಿ ಅನ್ನೋದನ್ನ ಇಡೀ ಬೆಂಗಳೂರಿಗೆ ಗೊತ್ತಿದೆ, ಪತ್ರಿಕೆಲೆಲ್ಲ ಬಂದಿದೆ, ಟಿವಿ ಮಾಧ್ಯಮದಲ್ಲಿ ಬಂದಿದೆ. ಇದೆಲ್ಲವನ್ನು ಕೂಡ ಪ್ರಕಟಣೆ ಮಾಡ್ತೀವಿ. ಇವತ್ತು ನಡೆದಿರ್ತಕ್ಕಂಥ ಸಭೆಯ ನಿರ್ಣಯಗಳನ್ನ ನಾವು ಯೂಟ್ಯೂಬ್ ನಲ್ಲಿ ಹಾಕ್ತೀವಿ. ಇಲ್ಲೇ ನಮ್ಮ ನಟರಾಜ್ ರಿಪೋರ್ಟರ್ ಬಂದಿದ್ದಾರೆ. ರಿಪೋರ್ಟರ್ ಒಂದು ವಿಷಯ ಹಾಕಿದ್ರೆ ಇದು ದೇಶಾದ್ಯಂತ ಹೋಗುತ್ತೆ, ಎಲ್ಲ ನೋಡ್ತಾರೆ, ಸಾವಿರಾರು ಜನ ನೋಡ್ತಾರೆ. ಇದೆಲ್ಲ ಕೂಡ ಮಾಧ್ಯಮದಲ್ಲಿ ಪ್ರಕಟಣೆ ಆಗುತ್ತೆ. ನಿವೃತ್ತರ ನೌಕರರ ಒಂದು ಭಾವನೆ ಏನಿದೆ ಇಡೀ ರಾಷ್ಟ್ರಕ್ಕೆ ಗೊತ್ತಾಗುತ್ತೆ. ಅಲ್ಲ ಸ್ವಾಮಿ, ನಾವು ಇಷ್ಟೊಂದೆಲ್ಲ ಮನವಿ ಪತ್ರ ಕೊಟ್ಟು ನಾವೆಲ್ಲ ಇದು ಮಾಡಿ ಹೋರಾಟ ಮಾಡಿದ್ರು ಕೂಡ ನೀವೇನ್ ಗಮನ ಹರಿಸ್ತಾ ಇಲ್ಲ ಅಂದ್ರೆ ಏನ್ ಅರ್ಥ ಇದು? ನಿಜವಾಗ್ಲೂ ಇದು ಅತ್ಯಂತ ದುರಂತದ ಸಂಗತಿ. ಸ್ನೇಹಿತರೆ, ಏನು ನಮ್ಮ ನಾಯಕರಾದ ಶ್ರೀ ಅಶೋಕ್ ರಾವುತ್ರವರ ಒಂದು ಹೋರಾಟದಲ್ಲಿ ಏನಿದೆ, ಆ ಹೋರಾಟದಲ್ಲಿ ನಾವು ಕೂಡ ಭಾಗಿಯಾಗಿದ್ದೀವಿ. ಯಾಕೆ ಅಂತ ಅಂದ್ರೆ ಬುಲ್ಡಾನಾದಲ್ಲಿ, ಮಹಾರಾಷ್ಟ್ರದ ಬುಲ್ಡಾನಾದಲ್ಲಿ 5.5 ವರ್ಷದಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಸುಮಾರು ಒಂದು 10ರಿಂದ 20, 100, 150 ಜನ ಕೂತ್ಕೊಂಡು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಪತ್ರಿಕೆನಲ್ಲಿ ಬರ್ತಾ ಇದೆ, ದಿನ ಯೂಟ್ಯೂಬ್ ನಲ್ಲಿ ಬರ್ತಾ ಇದೆ. ಇವೆಲ್ಲ ಗೊತ್ತಿದ್ದು ಸಹ ಸರ್ಕಾರ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತೆ ತಾಳಿದೆ ಅನ್ನೋದು ಅತ್ಯಂತ ಶೋಚನೀಯ ಇದು. ಸ್ನೇಹಿತರೆ, ಈಗಾಗಲೇ ನಮ್ಮ ಬ್ರಹ್ಮಚಾರಿಯವರು ಹೇಳಿದಾಗೆ ಏಪ್ರಿಲ್ 4ನೇ ತಾರೀಕುವರೆಗೂ ನಾವು ಕಾಯ್ತೇವೆ. ಏಪ್ರಿಲ್ 4 ಕಳೆದ ನಂತರ ನಮ್ಮ ಹೋರಾಟನ ತೀವ್ರಗೊಳಿಸ್ತೀವಿ. ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ, ಮತ್ತೆ ಒಂದು ಶಕ್ತಿಯುತವಾಗಿ ಕೂಡ ಹೋರಾಟ ಮಾಡ್ತೀವಿ. ಆ ದೃಷ್ಟಿಯಿಂದ ಸ್ನೇಹಿತರೆ, ತಾವು ಯಾರು ಕೂಡ ಹೆದರಬಾರ್ದು. ನಿಮ್ಗೆ ನಿಮ್ಮ ಹೈಯರ್ ಪೆನ್ಷನ್ ಅಪ್ಲಿಕೇಶನ್ ಏನಾದ್ರು ರಿಜೆಕ್ಟ್ ಆಗಿದ್ರೆ ಆ ಒಂದು ಇದನ್ನ ರಿಜೆಕ್ಟ್ ಅಪ್ಲಿಕೇಶನ್ ತಗೊಳ್ಳಿ. ನಾವು ಇನ್ನು ಕೆಲವೇ ದಿವಸಗಳಲ್ಲಿ ಯಾವ ರೀತಿಯಾಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು ಅನ್ನೋದನ್ನ ನಾವು ತಿಳಿಸ್ತೀವಿ, ಅದ್ರ ಬಗ್ಗೆ ಕ್ರಮ ವಹಿಸ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಒಂದು ಸಭೆಯಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ ಸ್ನೇಹಿತರೆ.